ಹೇಳಿ ಹೇಳೋದಿಲ್ಲ. ನಾನು ನಮ್ಮ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಭಾಳ ಜನ ತಪಸ್ಸು ಮಾಡಿ ಮಾನಾಪಮಾನಗಳನ್ನು ಸಹಿಸಿ ಎಷ್ಟೋ ವರ್ಷದಿಂದ ಬದುಕು ಕೊಟ್ಕೊಂಡು ಕಟ್ಟಿದ ಸಂಘಟನೆ ಬಿ ಜೆ ಪಿ. ಯಾರು ಆಕಾಶದಿಂದ ಉದುರಿ ಇಳಿಲಿಲ್ಲ ಇವರೆಲ್ಲ. ಇವರೆಲ್ಲ ಗೆದ್ದಿದ್ದಾರೆ ಅಂದರೆ ಕೆಳಮಟ್ಟದ ಬೂತ್ ಮಟ್ಟದ ಕಾರ್ಯಕರ್ತ ಇದಕ್ಕೆ ಕಾರಣ. ಅವನು ಇವತ್ತು ಕಣ್ಣೀರು ಹಾಕ್ತಾನೆ ನೀವು ಮಾಡೋಂಥ ನಡವಳಿಕೆಯಿಂದಾಗಿ. ಇವತ್ತು ಎಲ್ಲೋ ಎಲ್ಲೋ ಕೂತ್ಕೊಂಡು ಊಟ ಮಾಡುವಾಗ ಮೀಡಿಯಾದವ್ರನ್ನ ಕರೆಸ್ಕೊಂಡು ಶೋ ಮಾಡೋದು, ಮೀಡಿಯಾ ಇವೆಂಟ್ ಮಾಡ್ತಾ ಇದ್ದಾರೆ. ಇದು ಸರಿಯಾಗುತ್ತಾ? ಇದು ಇದು ಬಹಳ ದಿವಸ ನಡೆಯೋದಿಲ್ಲ.
ಸರ್, ಯತ್ನಾಳ್ ಅವರು ಮಾಡಿಲ್ಲದ ಮಡಿ ಇದು ಅಂತ ಹೇಳ್ತಿದ್ದಾರೆ.
ಇದನ್ನು ನೋಡಿ, ಯಾರೇ ಇರ್ಬೋದು, ಅವರು ಪಕ್ಷದ ಬಗ್ಗೆ ಅಸಮಾಧಾನ ಇದ್ದರೆ ಕೂತು ಮಾತಾಡುವಂಥ ಪ್ರಜಾತಂತ್ರ ವ್ಯವಸ್ಥೆ ನಮ್ಮಲ್ಲಿದೆ. ಬಾಯಿಗೆ ಬಂದಂಗೆ ರಾಜ್ಯ ಅಧ್ಯಕ್ಷನ ಜರಿಯೋದು, ಇನ್ನೊಂದು ಮಾಡೋದು, ಏನೋ ಮಾಡೋದು ಅಲ್ಲವೇ ಅಲ್ಲ. ಕೂತ್ಕೊಂಡು ಹೈಕಮಾಂಡ್ ಜೊತೆ ಕೂತ್ಕೊಂಡು ಮಾತಾಡಬೇಕು, ಹೈಕಮಾಂಡ್ ಹೇಳೋದಂಗೆ ನಡ್ಕೊಳ್ಬೇಕು. ಟೀಕೆ ಮಾಡೋದು ಸುಲಭ ರೀ, ಸಂಘಟನೆಯನ್ನು ಎಳ್ಕೊಂಡು ಹೋಗೋದು ಎಷ್ಟು ಕಷ್ಟ ಇದೆ ಅದು ನಾನು ಕೂಡ ನೋಡಿದ್ದೀನಿ.
ಅಲ್ಲ, ರಾಜ್ಯಾಧ್ಯಕ್ಷ ಕೂಡ ಏನಾದ್ರು ತಗೊಂಡೋಗುವಂಥ ಕೆಲಸಗಳು ಆಗ್ಬೇಕಾ ಅವ್ರ ಕಡೆಯಿಂದ?
ಸರ್, ಮಾತಾಡ್ಬೇಕ್ರಿ, ಅವರಿಗಿಂತ ಕಿರಿಯರು, ನೋಡಪ್ಪ ಹೀಗಿದೆ ಅಂತ ಹೇಳಿದ್ರೆ ತಿದ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ಅವ್ರು ಸರಿ ಇಲ್ಲ ಅಂತ ಹೈಕಮಾಂಡಿಗೆ ಹೇಳೋಣ. ನಾನು ಯಾರನ್ನೋ ಸಮರ್ಸೋದು ಯಾರನ್ನೋ ದೂರೋದು ಮಾಡೋದಿಲ್ಲ. ಇಲ್ಲಿ ನಾವೆಲ್ಲ ಕಷ್ಟಪಟ್ಟು ಪಕ್ಷ ಕಟ್ಟಿದವ್ರಿ. ಭಾಳ ವರ್ಷ ನಾನು ಯಡಿಯೂರಪ್ಪನವ್ರ ಜೊತೆ ಜೊತೆಗೆ ದುಡ್ದಂಥವನು. ವಿದ್ಯಾರ್ಥಿ ಪರಿಷತ್ತಿಗೆ ಸಮಾವೇಶಕ್ಕೆ ನಾನು ಇವತ್ತು ಬಂದಿದ್ದೀನಿ. ಯಾಕೆಂದರೆ ಎಪ್ಪತ್ತೆರಡನೇ ಇಸ್ವಿನಲ್ಲಿ ನಾನು ವಿದ್ಯಾರ್ಥಿ ಪರಿಷತ್ತಿನ ರ ಜಿಲ್ಲೆಯ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ನನಗೆ ಭಾವನಾತ್ಮಕವಾದಂಥ ಸಂಬಂಧ ಇದೆ ಇದ್ರ ಜೊತೆಗೆ. ಹೀಗೆ ಇವತ್ತು ಸಂಘಟನೆಯನ್ನು ಕಷ್ಟಪಟ್ಟು ಕಟ್ಟದಂಥವ್ರು ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ. ಈ ದುರವಸ್ಥೆಯನ್ನು ಇವರು ಕೆಲವರು ಮಾಡ್ತಾ ಇದ್ದಾರೆ. ಇವರು ಮಜಕ್ಕಾಗಿ ಮೇಜವಾನಿಗಾಗಿ ಪಕ್ಷವನ್ನು ಖಂಡಿತವಾಗೂ ಸಣ್ಣ ಮಾಡುವಂಥದ್ದು ಒಳ್ಳೆಯದಾಗೋದಿಲ್ಲ ಯಾರಿಗೂ, ಮತ್ತು ಕಾರ್ಯಕರ್ತರು ಒಪ್ಪೋದಿಲ್ಲ. ಇದು ಲೀಡರ್ ಬೇಸ್ಡ್ ಪಾರ್ಟಿ ಅಲ್ಲ, ಕೇಡರ್ ಬೇಸ್ಡ್ ಪಾರ್ಟಿ.
ಸರ್
ಹಾಗಾಗಿ ಯಾರು ಕಟ್ಟ ಕಡೆಯ ಕಾರ್ಯಕರ್ತ ನಾಳೆ ತಿರುಗಿ ಬಿದ್ದರೆ ಇವರು ಯಾವ ಲೀಡರ್ಶಿಪ್ಪು ಉಳಿಯೋದಿಲ್ಲ.
ಸರ್ ಯತ್ನ
ಇದಕ್ಕೆ ಅವಕಾಶ ಕೊಡಬಾರ್ದು. ತಕ್ಷಣ ಇದನ್ನು ನಿಲ್ಲಿಸಬೇಕು. ಕೂತ್ಕೊಂಡು ಮಾತಾಡುವಂಥ ಒಂದು ವಾತಾವರಣವನ್ನು ಕಲ್ಪಿಸ್ಬೇಕು.
ನಮ್ಮ.
ಇವರೇ ಎಲ್ಲರೂ ನಮ್ಮ ಲಾ ನಮ್ಮ ಲೀಡರ್ಗಳು. ಈ ಈ ಸಂಘಟನೆ ಅನ್ನುವಂಥ ಕಟ್ಟಡ ಕಟ್ಟಲಿಕ್ಕೆ ಒಂದೊಂದು ಇಟ್ಟಿಗೆಯನ್ನು ಕೂಡ ತಂದು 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 ಜೋಡಿಸಿದ್ದು. ಒಂದು ಇಟ್ಟಿಗೆ ಜಾರೋದನ್ನು ಕೂಡ ನಾವು ಯಾರೂ ಇಷ್ಟಪಡೋದಿಲ್ಲ, ದುಃಖ ಆಗತ್ತೆ. ಅದಕ್ಕಾಗಿ ಸ್ವಲ್ಪ ದಿವಸ ಸಮಯ ಬಂದಿಂದ ಹೇಳಿ ಕೇಳಿ ಸಾಮ ಭೇದ ದಂಡ ಇವೆಲ್ಲ ಇದಾವಲ್ಲ, ಅದನ್ನು ಮಾಡ್ತಾ ಇದೆ. ಖಂಡಿತವಾಗೂ ಸರಿ. ಅವರ ಟೀಮ್ ಅನ್ನುವಂಥದ್ದೇ ತಪ್ಪು. ಆ ಕಲ್ಪನೆಯೇ ಕಲ್ಪನೆಯನ್ನೇ ನಾನು ಖಂಡಿಸ್ತೇನೆ. ನೀವು ಮೀಡಿಯಾದಲ್ಲಿ ಪ್ರತಿ ದಿವಸ ಮುಖ ತೋರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಸಂಘಟನೆಯನ್ನು ಸಣ್ಣದು ಮಾಡುವಂಥ ಪ್ರಯತ್ನವನ್ನು ದಯವಿಟ್ಟು ಯಾರು ಕೂಡ ಮಾಡಬಾರ್ದು. ಯತ್ನಾಳ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮಾಡಬಾರ್ದು. ನೀವು ಕೂತು ಪರಿಹಾರ ಮಾಡ್ಕೊಳ್ಳಿ, ಸೆಟ್ಲ್ ಮಾಡ್ಕೊಳ್ಳಿ. ಇಲ್ಲದಿದ್ರೆ ಇದು ಸರಿಯಾಗೋದೇ ಇಲ್ಲ.